ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಭಾರತ ಮತ್ತು ಚೀನಾದ ಬಾರ್ಡರ್ನಲ್ಲಿ, ಅದರಲ್ಲೂ ನಮ್ಮ ಈಶಾನ್ಯ ರಾಜ್ಯಗಳ ಹತ್ರ ಒಂದು ದೊಡ್ಡ ಆಟ ಶುರುವಾಗ್ತಾ ಇದೆ. ಅದುವೇ ವಾಟರ್ ಪಾಲಿಟಿಕ್ಸ್. ಒಂದು ಕ್ಷಣ ಯೋಚನೆ ಮಾಡಿ, ನಿಮ್ಮ ಮನೆ ನಲ್ಲಿಯಲ್ಲಿ ಬರೋ ನೀರನ್ನ ಬೇರೆ ಯಾರೋ ಕಂಟ್ರೋಲ್ ಮಾಡಿದ್ರೆ ಹೇಗಿರುತ್ತೆ? ಬೇಕಾದಾಗ ನೀರ್ ಬಿಡೋದು, ಬೇಡವಾದಾಗ ನಿಲ್ಸೋದು. ಇದೇ ತರಹದ ಒಂದು ಭಯಾನಕ ಪ್ಲಾನ್ನ ಚೀನಾ ಮಾಡಿದೆ. ಸ್ನೇಹಿತರೆ, ಚೀನಾ ಟಿಬೆಟ್ನಲ್ಲಿ ಭಾರತದ ಗಡಿ ಹತ್ತಿರದಲ್ಲೇ ಪ್ರಪಂಚದ ಅತಿದೊಡ್ಡ ಡ್ಯಾಂ ಕಟ್ಟೋಕೆ ಹೊರಟಿದೆ. ಭಾರತ ಸುಮ್ಮನೆ ಕೂರುತ್ತಾ? ಚಾನ್ಸೇ ಇಲ್ಲ. ಇದಕ್ಕೆ ಉತ್ತರವಾಗಿ ಭಾರತ ಒಂದು ಮೆಗಾ ಮಾಸ್ಟರ್ ಪ್ಲಾನ್ ಅನ್ನ ಅನೌನ್ಸ್ ಮಾಡಿದೆ. 1-2 ಬಿಲಿಯನ್ ಅಲ್ಲ, ಬರೋಬ್ಬರಿ $77 ಬಿಲಿಯನ್. ಅಂದ್ರೆ ನಮ್ಮ ಲೆಕ್ಕದಲ್ಲಿ ಸುಮಾರು 6.4 ಲಕ್ಷ ಕೋಟಿ ರೂಪಾಯಿ. ಈ ದುಡ್ಡಲ್ಲಿ ಭಾರತ ಏನ್ ಮಾಡೋಕೆ ಹೊರಟಿದೆ ಗೊತ್ತಾ? 208, ಹೌದು, 208 ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ಕಟ್ಟಲಿದೆ. ಇದು ಚೀನಾಗೆ ಕೊಡುವ ನೇರವಾದ ಸ್ಪಷ್ಟವಾದ ಉತ್ತರ. ಈ ವಿಡಿಯೋದಲ್ಲಿ ಚೀನಾದ ಆ ದೈತ್ಯ ಪ್ಲಾನ್ ಏನು, ಭಾರತದ ಈ $77 ಬಿಲಿಯನ್ ಪ್ಲಾನಿನ ಅಸಲಿ ಗುಟ್ಟಾದ್ರೂ ಏನು, ಇದರಿಂದ ನಮಗೇನ್ ಲಾಭ ಮತ್ತು ಇದರಲ್ಲಿರೋ ದೊಡ್ಡ ದೊಡ್ಡ ಸವಾಲುಗಳಾದ್ರೂ ಏನು, ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ನಾವು ಶತ್ರು ಏನ್ ಮಾಡ್ತಿದ್ದಾನೆ ಅಂತ ಅರ್ಥ ಮಾಡ್ಕೋಬೇಕು. ಟಿಬೆಟ್ನಲ್ಲಿ ಒಂದು ನದಿ ಹುಟ್ಟುತ್ತೆ, ಅದರ ಹೆಸರು ಯಾರ್ಲುಂಗ್ ಸ್ಯಾಂಗ್ಪೋ. ಆ ನದಿ ಹರಿದು ಒಂದು ದೊಡ್ಡ ತಿರುವನ್ನ ತಗೊಂಡು ನಮ್ಮ ಭಾರತಕ್ಕೆ ಎಂಟ್ರಿ ಕೊಡುತ್ತೆ. ಭಾರತಕ್ಕೆ ಬಂದ ತಕ್ಷಣ ಅದರ ಹೆಸರು ಬದಲಾಗುತ್ತೆ, ಅದೇ ನಮ್ಮ ಬ್ರಹ್ಮಪುತ್ರ ನದಿ. ಈಗ ಚೀನಾ ಏನ್ ಮಾಡ್ತಾ ಇದೆ ಗೊತ್ತಾ? ಈ ನದಿ ಭಾರತಕ್ಕೆ ಬರೋಕ್ಕೂ ಮುಂಚೆನೆ, ಅಂದ್ರೆ ಅಪ್ಸ್ಟ್ರೀಮ್ನಲ್ಲಿ ಸಾಲು ಸಾಲು ಡ್ಯಾಮ್ಗಳನ್ನ ಕಟ್ತಾಗಿದೆ. ಆದ್ರೆ ಈಗಿನ ಲೇಟೆಸ್ಟ್ ಮತ್ತು ಅತ್ಯಂತ ಭಯಾನಕ ಸುದ್ದಿ ಅಂದ್ರೆ, ಮೇಡಾಗ್ ಅನ್ನೋ ಜಾಗದಲ್ಲಿ ಚೀನಾ ಒಂದು ದೈತ್ಯಾಕಾರದ ಡ್ಯಾಮ್ ಕಟ್ಟೋಕೆ ಪ್ಲಾನ್ ಮಾಡ್ತಾಗಿದೆ. ಇದರ ಸಾಮರ್ಥ್ಯ ಎಷ್ಟು ಗೊತ್ತಾ? 60 ಗಿಗಾವ್ಯಾಟ್. ಇದು ನಮ್ಮ ದೇಶದ ಅತಿದೊಡ್ಡ ಡ್ಯಾಮ್ಗಿಂತ ಹಲವು ಪಟ್ಟು ದೊಡ್ಡದು. ಇದು ಪೂರ್ತಿಯಾದ್ರೆ ಪ್ರಪಂಚದ ಅತಿದೊಡ್ಡ ಜಲವಿದ್ಯುತ್ ಯೋಜನೆ ಇದೇ ಆಗಿರುತ್ತೆ. ಅತ್ಯಂತ ಆತಂಕಕಾರಿ ವಿಷಯ ಅಂದ್ರೆ ಈ ಡ್ಯಾಮ್ ಎಲ್ಲಿ ಬರ್ತಿದೆ ಗೊತ್ತಾ? ಆ ಯಾರ್ಲುಂಗ್ ಸ್ಯಾಂಗ್ಪೋ ನದಿ ನಮ್ಮ ಭಾರತದ ಅರುಣಾಚಲ ಪ್ರದೇಶಕ್ಕೆ ಯೂಟರ್ನ್ ಹೊಡೆಯುತ್ತಲ್ಲ, ಅದನ್ನ ಗ್ರೇಟ್ ಬೆಂಡ್ ಅಂತ ಕರೀತಾರೆ. ಕರೆಕ್ಟಾಗಿ ಅಲ್ಲೇ ಈ ಡ್ಯಾಮ್ ಬರ್ತಾಗಿದೆ. ಇದಕ್ಕಾಗಿ ಚೀನಾ ಎಷ್ಟು ದುಡ್ಡು ಸುರಿತಾಗಿದೆ? ಸುಮಾರು $167 ಬಿಲಿಯನ್. ಅಂದ್ರೆ ಭಾರತದ ಪ್ಲಾನ್ಗಿಂತ ಡಬ್ಬಲ್ಗಿಂತಲೂ ಹೆಚ್ಚು. ಸರಿ, ಚೀನಾ ಅವರ ದೇಶದಲ್ಲಿ ಅವರ ಡ್ಯಾಮ್ ಕಟ್ಕೊಂಡ್ರೆ ನಮಗೇನು ಪ್ರಾಬ್ಲಮ್ ಅಂತ ನೀವು ಕೇಳಬಹುದು. ಚೀನಾ ಹೇಳುತ್ತೆ, ಇದು run of the river project, ಅಂದ್ರೆ ನಾವು ನೀರು ನಿಲ್ಲಿಸಲ್ಲ, ಹರಿಯೋ ನೀರಲ್ಲಿ ಬರೀ ಕರೆಂಟ್ ತೆಗಿತೀವಿ ಅಂತ. ಆದ್ರೆ ಚೀನಾವನ್ನ ನಂಬೋಕ್ಕಾಗತ್ತಾ? ಚರಿತ್ರೆಯನ್ನ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಭಾರತದ ಅಸಲಿ ಆತಂಕ ಇರೋದೇ ಬೇರೆ. ಸ್ನೇಹಿತರೆ, ಬೇಸಿಗೆ ಕಾಲದಲ್ಲಿ ನಮ್ಮ ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶಗಳಿಗೆ ನೀರು ಅತ್ಯಂತ ಅಗತ್ಯವಿರುವಾಗ ಚೀನಾ ಬೇಕಂತಲೇ ಆ ಮೆಡಾಗ್ ಡ್ಯಾಂನಲ್ಲಿ ನೀರನ್ನ ಪೂರ್ತಿ ಸ್ಟೋರ್ ಮಾಡಿದ್ರೆ ನಮ್ಮ ಬ್ರಹ್ಮಪುತ್ರ ನದಿ ಬತ್ತಿ ಹೋದ್ರೆ ನಮ್ಮ ರೈತರ ಗತಿಗೇನು? ಕುಡಿಯೋ ನೀರಿನ ಪರಿಸ್ಥಿತಿಗೇನು? ಇನ್ನೊಂದ್ ಕಡೆ ಮಳೆಗಾಲದಲ್ಲಿ ನಮ್ಮಲ್ಲೇ ಈಗಾಗಲೇ ಮಳೆ ಜಾಸ್ತಿಯಾಗಿ ಬ್ರಹ್ಮಪುತ್ರ ತುಂಬಿ ಹರಿದು ಪ್ರವಾಹ ಬಂದಿರುವಾಗ ಚೀನಾ ತನ್ನ ಡ್ಯಾಂನಿಂದ ಒಟ್ಟಿಗೆ ಲಕ್ಷಾಂತರ ಕ್ಯೂಸೆಕ್ ನೀರನ್ನ ಬಿಟ್ಟು ಬಿಟ್ರೆ ಇಡೀ ಅಸ್ಸಾಂ, ಬಾಂಗ್ಲಾದೇಶ ಎಲ್ಲವೂ ಮುಳುಗಿ ಹೋಗುತ್ತೆ. ಇದೊಂದು ವಾಟರ್ ಬಾಂಬ್ ತರ ಆಗುತ್ತೆ. ಇನ್ನು ಚೀನಾ ನಮ್ಮ ಜೊತೆ ಯಾವುದೇ ಪಾರದರ್ಶಕತೆಯನ್ನ ಇಟ್ಕೊಂಡಿಲ್ಲ. ಅವರು ಎಷ್ಟು ನೀರನ್ನ ನಿಲ್ಲಿಸಿದ್ದಾರೆ, ಎಷ್ಟು ನೀರನ್ನ ಬಿಡ್ತಿದ್ದಾರೆ ಅನ್ನೋ ಡಾಟಾವನ್ನ ನಮ್ಮ ಜೊತೆ ಹಂಚಿಕೊಳ್ಳಲ್ಲ. ಯುದ್ಧದ ಸಮಯದಲ್ಲಿ ಅವರು ಈ ನೀರನ್ನೇ ಒಂದು ಅಸ್ತ್ರವನ್ನಾಗಿ ಬಳಸಬಹುದು. ಇದು ನಮ್ಮ ರಾಷ್ಟ್ರೀಯ ಭದ್ರತೆಗೆ ದೊಡ್ಡ ಅಪಾಯವನ್ನ ತಂದೊಡ್ಡಬಹುದು. ಇನ್ನು ಚೀನಾದ ಈ ವಾಟರ್ ಪಾಲಿಟಿಕ್ಸ್ಗೆ ಉತ್ತರವಾಗಿಯೇ ಭಾರತ ಈಗ ಈ $77 ಬಿಲಿಯನ್ ಅಂದ್ರೆ 6.4 ಲಕ್ಷ ಕೋಟಿ ರೂಪಾಯಿಯ ಮೆಗಾ ಯೋಜನೆಯನ್ನ ಅನಾವರಣಗೊಳಿಸಿದೆ. ಇದರ ಮೊದಲ ಉದ್ದೇಶವೇ ಹೈಡ್ರೋ ಸ್ಟ್ರಾಟಜಿಕ್ ಡಿಟರೆನ್ಸ್. ಇದರ ಅರ್ಥ ತುಂಬಾನೇ ಸಿಂಪಲ್. ಚೀನಾಗೆ ಒಂದು ಮೆಸೇಜ್ ಕೊಡೋದು, ನೀನು ನೀರನ್ನ ನಿಲ್ಸಿದ್ರೆ ಚಿಂತೆಗಿಲ್ಲ, ನಮ್ಮ ಹತ್ರನೂ ಸ್ಟೋರ್ ಮಾಡಕ್ಕೆ ನಮ್ಮದೇ ಡ್ಯಾಮ್ಗಳಿವೆ. ಒಂದು ವೇಳೆ ನೀನು ಜಾಸ್ತಿ ನೀರನ್ನ ಬಿಟ್ರೆ ಆ ನೀರನ್ನ ಹಿಡಿದಿಟ್ಟುಕೊಳ್ಳೋಕೆ ಮತ್ತು ಮ್ಯಾನೇಜ್ ಮಾಡೋಕೆ ನಮ್ಮ ಹತ್ರನೂ ಕೆಪಾಸಿಟಿ ಇದೆ. ಇದು ಆಟಕ್ಕೆ ಪ್ರತಿಯಾಟವಾಗಿದೆ. ಭಾರತದ ಪ್ಲಾನ್ನ ಡೀಟೇಲ್ಸ್ ಏನು ಅಂತ ನೀವು ಕೇಳಿದ್ರೆ 76 ಗಿಗಾವ್ಯಾಟ್ ಜಲವಿದ್ಯುತ್ ಉತ್ಪಾದನೆಯನ್ನ ಮಾಡೋದು, ಇನ್ನು 208 ಬೃಹತ್ ಅಣೆಕಟ್ಟುಗಳನ್ನ ಕಟ್ಟೋದು. ಎಲ್ಲಿ ಅಂದ್ರೆ ಈಶಾನ್ಯ ರಾಜ್ಯಗಳ 12 ವಿವಿಧ ನದಿ ಕಣಿವೆಗಳಲ್ಲಿ. ಸ್ನೇಹಿತರೆ, ಇದರಲ್ಲಿ ಒಂದು ಸ್ಟ್ರಾಟಜಿಕ್ ಪಾಯಿಂಟ್ ಇದೆ. ಈ 76 ಗಿಗಾವ್ಯಾಟ್ನಲ್ಲಿ ಸಿಂಹಪಾಲು ಅಂದ್ರೆ 52 ಗಿಗಾವ್ಯಾಟ್ ಬರೋಬ್ಬರಿ ಅರುಣಾಚಲ ಪ್ರದೇಶ ಒಂದರಲ್ಲೇ ನಿರ್ಮಾಣ ಆಗಲಿದೆ. ಯಾವಾಗ್ಲೂ ಚೀನಾ ಅರುಣಾಚಲ ಪ್ರದೇಶ ನಮ್ಮದು ಅಂತ ಕಿರಿಕ್ ಮಾಡುತ್ತಲ್ವಾ, ಅದೇ ಜಾಗದಲ್ಲಿ ಭಾರತ ತನ್ನ ಇತಿಹಾಸದಲ್ಲೇ ಅತಿದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಇದು ಬರೀ ಡ್ಯಾಮ್ ಅಲ್ಲ, ಚೀನಾಗೆ ಕೊಡುವ ರಾಜಕೀಯ ಸಂದೇಶ ಕೂಡ ಹೌದು. ಅರುಣಾಚಲ ಪ್ರದೇಶ ಭಾರತದ ಅವಿಭಾಜ್ಯ ಅಂಗ ಅಂತ ಜಗತ್ತಿಗೆ ಸಾರಿ ಹೇಳುವ ರೀತಿ ಇದು. ಇನ್ನು ಈ ಪ್ಲಾನ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೀವು ಕೇಳಬಹುದು. ಈ 76 ಗಿಗಾವ್ಯಾಟ್ನಲ್ಲಿ ಸುಮಾರು 65 ಗಿಗಾವ್ಯಾಟ್ ಬಂದು ನದಿ ನೀರನ್ನ ನಿಲ್ಲಿಸಿ ಮಾಡುವ ಸಾಂಪ್ರದಾಯಿಕ ಡ್ಯಾಮ್ಗಳಿಂದ ಅಂದ್ರೆ ಕನ್ವೆನ್ಷನಲ್ ಹೈಡ್ರೋ ಪ್ರಾಜೆಕ್ಟ್ಸ್ಗಳಿಂದಲೇ ಬರುತ್ತೆ. ಆದ್ರೆ ಮಿಕ್ಕಿದ 11 ಗಿಗಾವ್ಯಾಟ್ ಇದೆಯಲ್ಲ, ಅದು ಸೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ಗಳಿಂದ ಬರುತ್ತೆ. ಅಂದ್ರೆ ಏನ್ ಗೊತ್ತಾ, ಎರಡು ರಿಸರ್ವಯರ್ ಇರುತ್ತೆ, ಒಂದು ಮೇಲೆ ಒಂದು ಕೆಳಗೆ. ನಮ್ಮ ಹತ್ರ ಸೋಲಾರ್ ಅಥವಾ ವಿಂಡ್ ಪವರ್ನಿಂದ ಕರೆಂಟ್ ಜಾಸ್ತಿ ಇದ್ದಾಗ ಆ ಕರೆಂಟನ್ನ ಬಳಸಿ ಕೆಳಗಿನ ನೀರನ್ನ ಪಂಪ್ ಮಾಡಿ ಮೇಲೆ ತುಂಬಿಬಿಡೋದು. ರಾತ್ರಿ ಹೊತ್ತು ಅಥವಾ ಕರೆಂಟಿನ ಡಿಮ್ಯಾಂಡ್ ಜಾಸ್ತಿ ಇದ್ದಾಗ ಆ ಮೇಲಿನ ನೀರನ್ನ ಕೆಳಗೆ ಹರಿಸಿ ಟರ್ಬೈನ್ ತಿರುಗಿಸಿ ಕರೆಂಟ್ ಉತ್ಪಾದನೆ ಮಾಡೋದು. ಇದು ಒಂದು ದೈತ್ಯಾಕಾರದ ಪವರ್ ಬ್ಯಾಂಕ್ ತರಹ ಕೆಲಸ ಮಾಡುತ್ತೆ. ಇನ್ನು ಇದರ ಟೈಮ್ ಲೈನ್ ಏನು ಅಂತ ನೀವು ಕೇಳಿದ್ರೆ, ಇದೆಲ್ಲ ಒಂದೇ ದಿನ ಅಥವಾ ಒಂದೇ ವರ್ಷದಲ್ಲಿ ಆಗುವ ಕೆಲಸ ಅಲ್ಲ ಸ್ನೇಹಿತರೆ. ಇದು ಮುಂದಿನ 20 ವರ್ಷದ ದೂರದೃಷ್ಟಿಯ ಪ್ಲಾನ್ ಆಗಿದೆ. ಮೊದಲನೇ ಹಂತದಲ್ಲಿ 2025ರಿಂದ 2035 ಈ 10 ವರ್ಷಗಳಲ್ಲಿ 1.9 ಲಕ್ಷ ಕೋಟಿ ಖರ್ಚು ಬರುತ್ತೆ. ಮುಖ್ಯವಾದ ಪ್ರಾಜೆಕ್ಟ್ಗಳು, ಟ್ರಾನ್ಸ್ಮಿಷನ್ ಲೈನ್ಗಳನ್ನು ನಿರ್ಮಿಸಲಾಗುತ್ತೆ. ಇನ್ನು ಎರಡನೇ ಹಂತದಲ್ಲಿ ಅಂದ್ರೆ 2035ರಿಂದ 2047ರವರೆಗೆ 45 ಲಕ್ಷ ಕೋಟಿ ರೂಪಾಯಿ ಖರ್ಚು ಬರುತ್ತೆ. ಪೂರ್ತಿ ಪ್ಲಾನ್ ಅನ್ನ ವಿಸ್ತರಿಸೋದು 2047 ಅಂದ್ರೆ ನಮಗೆ ಸ್ವತಂತ್ರ ಬಂದು 100 ವರ್ಷ ಆಗುವ ಹೊತ್ತಿಗೆ ಈ ಯೋಜನೆಯನ್ನ ಪೂರ್ತಿಗೊಳಿಸುವ ಗುರಿಯನ್ನ ಹೊಂದಿದ್ದಾರೆ. ಸ್ನೇಹಿತರೆ, ಇದರಲ್ಲಿ ಚೀನಾವನ್ನ ಎದುರಿಸೋದು ಇದರ ಮುಖ್ಯ ಕಾರಣಗಳಲ್ಲಿ ಒಂದಷ್ಟೇ. ಆದ್ರೆ ಈ $77 ಬಿಲಿಯನ್ ಪ್ಲಾನ್ ಹಿಂದೆ ಇನ್ನೂ ಹಲವು ದೊಡ್ಡ ದೊಡ್ಡ ಲೆಕ್ಕಾಚಾರಗಳು ಇವೆ. ಮೊದಲನೇದು, Energy security. Bharat 2070ರ ಹೊತ್ತಿಗೆ ನೆಟ್ ಝೀರೋ ಎಮಿಷನ್ ಗುರಿಯನ್ನ ಇಟ್ಟಿದೆ. ಅಂದ್ರೆ ಪೆಟ್ರೋಲ್, ಡೀಸೆಲ್ ಮತ್ತು ಕಲ್ಲಿದ್ದಲಿನ ಬಳಕೆಯನ್ನ ನಿಲ್ಲಿಸಬೇಕು. ಅದಕ್ಕೆ ನಮಗೆ ಕ್ಲೀನ್ ಎನರ್ಜಿ ಬೇಕು. ಹೈಡ್ರೋ ಪವರ್ 24/7 ಸಿಗುವ ಒಂದು ಅತ್ಯುತ್ತಮ ಕ್ಲೀನ್ ಎನರ್ಜಿ. ಈ 76 ಗಿಗಾವ್ಯಾಟ್ ನಮ್ಮ ದೇಶದ ಒಟ್ಟು ಕ್ಲೀನ್ ಎನರ್ಜಿ ಗುರಿಗೆ ದೊಡ್ಡ ಕೊಡುಗೆಯನ್ನ ಕೊಡುತ್ತೆ. ಇನ್ನು ಈಶಾನ್ಯದ ಅಭಿವೃದ್ಧಿ ಆಗುತ್ತೆ. ಒಂದೇ ಕಡೆ 6.4 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಅಂದ್ರೆ ಏನಾಗುತ್ತೆ ಯೋಚನೆ ಮಾಡಿ. ಈ ಡ್ಯಾಮ್ಗಳನ್ನ ಕಟ್ಟೋಕೆ ರೋಡ್ಗಳು ಬೇಕು, ಬ್ರಿಡ್ಜ್ ಬೇಕು, ಸಾವಿರಾರು ಜನರಿಗೆ ಕೆಲಸ ಬೇಕು. ಇಡೀ ಈಶಾನ್ಯ ರಾಜ್ಯಗಳ ಚಿತ್ರಣವೇ ಬದಲಾಗಿ ಹೋಗುತ್ತೆ. ಅಲ್ಲಿನ ಯುವಕರಿಗೆ ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಸಿಗುತ್ತೆ. ಇದು ಆ ಪ್ರದೇಶದ ಆರ್ಥಿಕ ಅಭಿವೃದ್ಧಿಗೆ ಸಹಾಯವನ್ನು ಮಾಡುತ್ತೆ. ಇನ್ನು ಹವಾಮಾನ ಸ್ಥಿರತೆ. ಹವಾಮಾನ ಬದಲಾವಣೆಯಿಂದ ಅಲ್ಲಿ ಕೆಲವೊಮ್ಮೆ ಅತಿವೃಷ್ಟಿಯಾದ್ರೆ ಕೆಲವೊಮ್ಮೆ ಅನಾವೃಷ್ಟಿ ಆಗ್ತಿದೆ. ಈ ದೊಡ್ಡ ದೊಡ್ಡ ಡ್ಯಾಂಗಳು ಮಳೆಗಾಲದ ಹೆಚ್ಚುವರಿ ನೀರನ್ನ ಶೇಖರಿಸಿಟ್ಟು ಬೇಸಿಗೆಯಲ್ಲಿ ಬರಗಾಲ ಬರದಂತೆ ನೋಡಿಕೊಳ್ಳಲು ಸಹಾಯವನ್ನ ಮಾಡ್ತವೆ. ಪ್ರವಾಹ ಮತ್ತು ಬರ ಎರಡನ್ನೂ ಮ್ಯಾನೇಜ್ ಮಾಡಲು ಇದು ಸಹಾಯವನ್ನ ಮಾಡುತ್ತೆ. ಸ್ನೇಹಿತರೆ, ಇದೆಲ್ಲ ಕೇಳೋಕೇನೋ ತುಂಬಾನೇ ಚೆನ್ನಾಗಿದೆ. $77 ಬಿಲಿಯನ್, 208 ಡ್ಯಾಂಗಳು ಚೀನಾಗೆ ಉತ್ತರ. ವಾವ್! ಆದ್ರೆ ಇದು ಅಷ್ಟು ಸುಲಭನಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಇದರ ಮುಂದಿರೋ ಸವಾಲುಗಳು ಕೂಡ ದೈತ್ಯಾಕಾರವಾಗಿಯೇ ಇವೆ. ಮೊದಲನೇದು ಭೂವೈಜ್ಞಾನಿಕ ಅಪಾಯ ಎದುರಾಗಬಹುದು. ಹಿಮಾಲಯ, ಅದರಲ್ಲೂ ಈಶಾನ್ಯ ಭಾರತ ಪ್ರಪಂಚದ ಅತಿ ಹೆಚ್ಚು ಭೂಕಂಪನ ವಲಯಗಳಲ್ಲಿ ಒಂದು. ಅಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಭೂಕಂಪಗಳು ಆಗಾಗ ಬರ್ತಲೇ ಇರ್ತವೆ. ಇಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಇಷ್ಟು ದೊಡ್ಡ ಡ್ಯಾಂಗಳನ್ನ, ಇಷ್ಟು ನೀರನ್ನ ನಿಲ್ಲಿಸೋದು ಎಷ್ಟು ಸೇಫ್? ಒಂದು ವೇಳೆ ದೊಡ್ಡ ಭೂಕಂಪ ಬಂದು ಡ್ಯಾಮ್ ಹೊಡೆದ್ರೆ ಏನಾಗಬಹುದು ಅಂತ ಊಹಿಸಲು ಸಾಧ್ಯವೇ ಇಲ್ಲ. ಇನ್ನು ಪರಿಸರ ನಾಶ. ಈಶಾನ್ಯ ಭಾರತದ ಕಾಡುಗಳು ಪ್ರಪಂಚದ ಅತಿ ಶ್ರೀಮಂತ ಜೀವವೈವಿಧ್ಯ ತಾಣಗಳಲ್ಲಿ ಒಂದು. ಅಪರೂಪದ ಪ್ರಾಣಿಗಳು, ಪಕ್ಷಿಗಳು, ಸಸ್ಯಗಳು ಅಲ್ಲಿವೆ. ಈ 208 ಡ್ಯಾಂಗಳಿಂದಾಗಿ ಲಕ್ಷಾಂತರ ಎಕರೆ ದಟ್ಟವಾದ ಕಾಡು ನೀರಿನಲ್ಲಿ ಮುಳುಗಿ ಹೋಗುತ್ತೆ. ಅಲ್ಲದೆ ಆ ಕಾಡುಗಳಲ್ಲೇ ಸಾವಿರಾರು ವರ್ಷಗಳಿಂದ ವಾಸವಾಗಿರುವಂತಹ ಆದಿವಾಸಿ ಜನಾಂಗಗಳು ಎಲ್ಲಿಗೆ ಹೋಗಬೇಕು? ಅವರ ಜಮೀನು, ಅವರ ಮನೆ, ಅವರ ಸಂಸ್ಕೃತಿ, ಅವರ ಪೂರ್ವಜರ ನೆಲ ಎಲ್ಲವನ್ನ ಕಳೆದುಕೊಳ್ತಾರೆ. ಇದು ದೊಡ್ಡ ಮಟ್ಟದ ಸಾಮಾಜಿಕ ಸಂಘರ್ಷಕ್ಕೆ, ಪ್ರತಿಭಟನೆಗಳಿಗೆ ಕಾರಣವಾಗಬಹುದು. ಇನ್ನು ಹಣ ಮತ್ತು ಸಮಯ. ಇವತ್ತು ಇದರ ಖರ್ಚು $77 ಬಿಲಿಯನ್ ಅಂತ ಅಂದಾಜಿಸಲಾಗಿದೆ. ಭಾರತದಲ್ಲಿ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳು ಶುರುವಾದ ಮೇಲೆ ಕಾನೂನು, ಪರಿಸರ ಅನುಮತಿ, ಜಮೀನು ಸ್ವಾಧೀನ ಅಂತ ಡಿಲೇ ಆಗೋದು ಕಾಮನ್ ಅಲ್ವಾ? ಈ $77 ಬಿಲಿಯನ್ 20 ವರ್ಷದ ನಂತರ $200 ಬಿಲಿಯನ್ ಆದ್ರೂ ಆಶ್ಚರ್ಯ ಏನಿಲ್ಲ. ಇಷ್ಟು ದೊಡ್ಡ ಮೊತ್ತವನ್ನ ಸರ್ಕಾರ ಒಬ್ಬರಿಂದಲೇ ಹೂಡಿಕೆ ಮಾಡೋದು ಕಷ್ಟವಾಗಬಹುದು. ಖಾಸಗಿ ಕಂಪನಿಗಳ ಪಾಲ್ಗೊಳ್ಳುವಿಕೆ ಬೇಕೇ ಬೇಕು. ಸ್ನೇಹಿತರೆ, ಒಂದು ವೇಳೆ ಚೀನಾ ಏನಾದ್ರೂ ಆ ಮೆಡಾಗ್ ಡ್ಯಾಮ್ ಅನ್ನ ಕಟ್ಟಿಗೆ ಬಿಟ್ರೆ ಬ್ರಹ್ಮಪುತ್ರ ನದಿ ಪೂರ್ತಿಯಾಗಿ ಬತ್ತಿ ಹೋಗುತ್ತಾ? ಭಾರತಕ್ಕೆ, ಅದರಲ್ಲೂ ಅಸ್ಸಾಂಗೆ ನೀರೇ ಇರಲ್ವಾ ಅಂತ ಕೇಳಿದ್ರೆ ಉತ್ತರ ಖಂಡಿತವಾಗ್ಲೂ ಇಲ್ಲ.
ಅದು ಒಂದು ತಪ್ಪು ಕಲ್ಪನೆ. ಯಾಕಂದ್ರೆ ನಮ್ಮ ಭಾರತದಲ್ಲಿ ಹರಿಯೋ ಬ್ರಹ್ಮಪುತ್ರ ನದಿಗೆ ಬರೋ ಒಟ್ಟು ನೀರಿನಲ್ಲಿ ಕೇವಲ 20ರಿಂದ 30% ಅಷ್ಟೇ ಟಿಬೆಟ್ನಿಂದ ಬರೋದು. ಉಳಿದ 70ರಿಂದ 80% ನೀರು ನಮ್ಮಲ್ಲೇ, ಅಂದ್ರೆ ಅರುಣಾಚಲ ಪ್ರದೇಶದಲ್ಲಿ ಮತ್ತು ಅಸ್ಸಾಂನಲ್ಲಿ ಬೀಳೋ ಮಳೆಯಿಂದ ಸಿಗೋದು. ಹಾಗಾಗಿ ಚೀನಾ ನಮ್ಮನ್ನ ಪೂರ್ತಿಯಾಗಿ ಚೋಕ್ ಮಾಡಿ ನೀರಿಲ್ಲದಂತೆ ಮಾಡೋಕೆ ಸಾಧ್ಯನೇ ಇಲ್ಲ. ಆದ್ರೆ ಡೇಂಜರ್ ಇರೋದು ಪೂರ್ತಿ ಚೋಕ್ ಮಾಡೋದ್ರಲ್ಲಿ ಅಲ್ಲ, ಡೇಂಜರ್ ಇರೋದು ಮ್ಯಾನಿಪುಲೇಷನ್ ಅಲ್ಲಿ. ನಾನು ಮೊದಲೇ ಹೇಳಿದ ಹಾಗೆ ಬೇಕಾದಾಗ ನೀರನ್ನು ನಿಲ್ಲಿಸಿ, ಬೇಡವಾದಾಗ ಒಟ್ಟಿಗೆ ಬಿಟ್ಟು ತೊಂದರೆಯನ್ನ ಕೊಡಬಹುದು. ಭಾರತದ ಈ 208 ಡ್ಯಾಂಗಳ $77 ಬಿಲಿಯನ್ ಪ್ಲಾನ್ ಚೀನಾದ ಈ ಮ್ಯಾನಿಪುಲೇಷನ್ಗೆ ಉತ್ತರವಾಗಿ ಕಟ್ತಾಗಿರುವ ಒಂದು ಬಫರ್ ಇದ್ದ ಹಾಗೆ. ಸ್ನೇಹಿತರೆ, ಒಂದ್ ಕಡೆ ಚೀನಾದ ದೈತ್ಯ ಮೆಡಾಗ್ ಡ್ಯಾಮ್, ಇನ್ನೊಂದ್ ಕಡೆ ಭಾರತದ 208 ಡ್ಯಾಂಗಳ ಕೌಂಟರ್ ಪ್ಲಾನ್. ಈ ಆಟದಲ್ಲಿ ಪರಿಸರಕ್ಕೆ ಆಗೋ ಹಾನಿ ದೊಡ್ಡದು, ಜನರ ಸ್ಥಳಾಂತರದ ನೋವು ದೊಡ್ಡದು. ಆದ್ರೆ ಇನ್ನೊಂದ್ ಕಡೆ ದೇಶದ ಭದ್ರತೆ ಮತ್ತು ಇಂಧನ ಭದ್ರತೆಯೂ ಅಷ್ಟೇ ಮುಖ್ಯ. ನಿಮ್ಮ ಪ್ರಕಾರ ಭಾರತದ ಈ $77 ಬಿಲಿಯನ್ ಪ್ಲಾನ್ ಸರಿಯಾಗಿದೆಯಾ? ಪರಿಸರವನ್ನ ಉಳಿಸ್ಕೊಳ್ಳೋದು ಮುಖ್ಯನಾ ಅಥವಾ ಚೀನಾಕ್ಕೆ ಈ ರೀತಿ ತಿರುಗೇಟು ಕೊಡೋದು ಮುಖ್ಯನಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.